ಬರೆದು ಫಲವನ್ನು ನೀಡುವ ಸಮಯದಲ್ಲಿ ತಿಳಿನೀರಿನಂತಹ ಎಳ್ಳೀರನ್ನು ನಮಗೆ ಕೊಡ್ತದೆ. ನಾವು ಕೈಕಾಲು ತೊಳೆದು ಬಿಟ್ಟಂತಹ ರಾಡಿ ನೀರನ್ನು ಹೀರ್ಕೊಂಡು ಕಲ್ಪವೃಕ್ಷ ತಿಳಿನೀರಿನಂತಹ ಎಳನೀರಿನಂತಹ ಕೊಡುವ ಪ್ರಕೃತಿ. ಹುಲ್ಲನ್ನು ಹಾಕಿ ಒಂದು ದನವನ್ನು ಬೆಳೆಸ್ತೀವಿ, ನಾವುಂಡು ಮಿಕ್ಕಿ ಮುಸುರೆಯನ್ನು ಆ ಹಸಿವಿಗೆ ಕೊಡ್ತೀವಿ. ಆದರೆ ತಾಯಿ ಕಾಮಧೇನು ಅದನ್ನು ಸ್ವೀಕರಿಸಿ ಮಾನವನಿಗೆ ಹೇಳ್ತಾಳೆ, ಅಲ್ಲ ಮಾನವ, ನೀನು ನಿಜವಾಗಿಯೂ ಮನುಷ್ಯನಾದವನು, ನೀನು ಉಂಡಂತಹ ಎಂಜಲ ನೀರನ್ನು ನನಗಾಕಿದ್ದೀಯಾ, ಆದರೆ ನಾನೇನು ಕೊಡ್ತೀನಿ ಗೊತ್ತೇನು? ನೀನು ಪೂಜಿಸುವ ಭಗವಂತನ ಅಭಿಷೇಕಕ್ಕೆ ಆಗುವಂಥ ಹಾಲನ್ನು ನಾನು ಕೊಡ್ತೀನಪ್ಪ. ಅಂತಹ ಪ್ರಕೃತಿಯ ಮಾತು ನೋಡಿ. ಬೇಸಿಗೆ ಸಮಯದಲ್ಲಿ ಯಥೇಚ್ಛಾಗಿ ಕಾಣುವ ಫಲ ಮಾವಿನ ಹಣ್ಣು. ಒಂದು ಮಾವಿನ ಹಣ್ಣಿನ ವೃಕ್ಷ ತನ್ನ ಸಮೃದ್ಧಿ ಫಲಗಳನ್ನು ಹೊಂದಿರ್ತದೆ. ಮನುಷ್ಯ ಅದನ್ನು ನೋಡ್ತಾನೆ, ಸುಮ್ಮನಿರ್ತಾನೇನು? ಉತ್ತಮವಾದಂತಹ ಹಣ್ಣನ್ನು ಕಂಡ ಮೇಲೆ ಕಲ್ಲು ಬಿಸಾಡ್ತಾನೆ, ಮರ ಸಂತೋಷದಿಂದ ಒಂದಷ್ಟು ಹಣ್ಣುಗಳನ್ನು ಕೊಡುತ್ತೆ. ಮತ್ತಷ್ಟು ಬೇಕು ಅನಿಸುತ್ತೆ, ಮತ್ತೊಂದು ಕಲ್ಲು ಹೊಡಿತಾನೆ, ಮತ್ತೊಂದಷ್ಟು ಹಣ್ಣನ್ನು ಕೊಡುತ್ತೆ. ಮನುಷ್ಯನಿಗೆ ಒಂದು ಅನಿಸುತ್ತೆ, ಮರಕ್ಕೆ ಹೋಗಿ ಮಾತಾಡ್ತಾನೆ ಕಾಲ್ಪನಿಕವಾಗಿ, ಅಲ್ಲ ವೃಕ್ಷ, ನಿನಗೆ ನಾನು ಫಲದ ಅಪೇಕ್ಷೆಗಾಗಿ ಕಲ್ಲನ್ನು ಹೊಡೆದಿದ್ದೀನಿ, ನಿನ್ನ ಮನಸ್ಸಿಗೆ ನೋವಾಗ್ಲಿಲ್ವೇನು? 2-3 ಬಾರಿ ಕಲ್ಲೆಸೆದ್ರೂ ಕೂಡ ಫಲ ಕೊಡ್ತಿದ್ಯಲ್ಲ ನೀನು, ನಿನಗೆ ಮನಸ್ಸಿಗೆ ನೋವಾಗೋದಿಲ್ವಾ? ಆಗ ವೃಕ್ಷ ಹೇಳುತ್ತೆ, ಹೌದಪ್ಪ, ನನ್ನ ಮನಸ್ಸಿಗೆ ನೋವಾಗೋದಿಲ್ಲ, ನನ್ನ ತಾಯಿ ಹೇಳ್ಕೊಟ್ಟಿದ್ದಾಳೆ, ಮನುಷ್ಯನ ಸ್ವಭಾವ ಎಂಥದ್ದು ಅಂದರೆ ಯಾರ್ಯಾರು ಎತ್ತರೆತ್ತರಕ್ಕೆ ಬೆಳೀತಾರೋ ಅವ್ರಿಗೆಲ್ಲರಿಗೂ ಕಲ್ಲು ಹೊಡೆಯೋದೆ ಕೆಲಸ. ಯಾವ ಮನುಷ್ಯ ತನ್ನ ಜೀವನದಲ್ಲಿ ಎತ್ತರದ ಸಾಧನೆಯನ್ನು ಮಾಡ್ತಾನೋ ಆತನ ಕಾಲೆಳೆಯೋದೇ ಮನುಷ್ಯನ ಸಹಜ ಗುಣ. ಆ ಸಹಜ ಗುಣವನ್ನು ಹೊಂದಿರುವ ಮನುಷ್ಯ, ಆದರೆ ಪ್ರಕೃತಿಯ ಸಾಮರ್ಥ್ಯಕ್ಕೆ ಒಳಗಾದಂತಹ ನಾನು ನಿಜವಾಗಿಯೂ ನನ್ನತ್ವವನ್ನು ನಾನು ಬಿಡೋದಿಲ್ಲ, ನನ್ನ ಸ್ವಂತಿಕೆಯನ್ನು ಬಿಡಬೇಡ ಅಂತ ನನ್ನ ತಾಯಿ ಹೇಳ್ಕೊಟ್ಟಿದ್ದಾಳೆ. ನನ್ನ ತಾಯಿ ಹೇಳಿದ್ದಾಳೆ, ನನಗೆ ಯಾರು ಕಲ್ಲು ಹೊಡಿತಾರೋ ಅವರಿಗೆ 2 ಫಲಗಳನ್ನು ಕೊಡು. ಯಾವಾಗ ನೀನು ಯದ್ಭವಾಂ ತದ್ಭವತಿ ಅನ್ನೋ ಥರ ನಡ್ಕೋತೀಯೋ ಮನುಷ್ಯ ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳ್ತಾಳೆ. ನೋಡಿ, ಪ್ರಕೃತಿ ಎಷ್ಟು ವಿಸ್ಮಯವಾದಂತಹ ಸಂದೇಶವನ್ನು ನಮ್ಮ ಕಣ್ಣು ಮುಂದೆ ಇರುವ ವಸ್ತುಗಳು ನೀಡ್ತವೆ. ಹಾಗೆಯೇ ಆ ಮಾವಿನ ಮರಕ್ಕೆ ತನ್ನ ತಾಯಿ ಹೇಳುವ ಮಾತನ್ನು ಸ್ಮರಿಸಿ ಈ ನೈಜತೆ ಸ್ಥಿತಿಯಲ್ಲಿ ಈಶ್ವರಪ್ಪನವರು ತನ್ನ ಮಗನಿಗೂ ಕೂಡ ಸಮಾಜದಲ್ಲಿ ಯಾವ ಯಾವ ರೀತಿಯ ಜನರಿದ್ದಾರೆ, ಯಾವ ಯಾವ ರೀತಿಯ ಮನಸ್ಥಿತಿ ಇರುತ್ತೆ, ರಾಜಕೀಯ ರಂಗದಲ್ಲಿ ಇರುವಂತಹ ವ್ಯವಸ್ಥೆಗಳನ್ನೆಲ್ಲ ಪರಿಪೂರ್ಣವಾಗಿ ಅರ್ಥ ಮಾಡಿಸ್ಲಿಕ್ಕೆ ಮುಂದಾಗಿದ್ದಾರೆ.
ಆ ಒಂದು ಅರ್ಥ ಮಾಡುವಿಕೆಯನ್ನು ಈ ಒಂದು ಸಂತ ಸಂಗಮದಲ್ಲಿ ಅವರು ಅರ್ಥ ಮಾಡಿಕೊಂಡು ಜೀವನವನ್ನು ಕ್ಷೇಮ, ಸ್ಥೈರ್ಯ, ವಿಜಯ, ವೀರ್ಯ, ಆರೋಗ್ಯವನ್ನು ಕೊಟ್ಟು ಸಂತತದ ಸಂಗಮದಲ್ಲಿರ್ತಕ್ಕಂತಹ ಸಂತುಷ್ಟಿ ಸತತಂ ಯೋಗಿನಾಮ್ ಅಂತಾರೆ. ಸದಾ ಅಸನ್ಮುಖಿಗಳಾಗಿ ಇರುವಂತಹ ನಮ್ಮ ಸಂತರು ಪರಿಪೂರ್ಣವಾಗಿ ಕಾಂತೇಶ್ರವರಿಗೆ ಕಾಯ ವಾಚ ಮನಸ ಆಶೀರ್ವದಿಸಿ ಅವರ ಮನೆ ಹಾಲುಕ್ಕುವ ರೀತಿಯಲ್ಲಿ ಹೊಕ್ಕಲಿ, ಸಮಾಜದ ಮುಖೇನ ತನ್ನ ಕಾರ್ಯವನ್ನು ಮತ್ತಷ್ಟು ಹೆಚ್ಚಿನದಾಗಿ ಮಾಡಿ ಜೀವನವನ್ನು ಸಾರ್ಥಕಪಡಿಸಿಕೊಳ್ಳಿ ಅಂತ ಹೇಳ್ತಾ ನನ್ನೆರಡು ಮಾತುಗಳನ್ನು ಗುರುಗಳ ಚರಣಾರವಿಂದಗಳಿಗೆ ಅರ್ಪಿಸ್ತಾ ಇದ್ದೀನಿ. ಜೈ ಶ್ರೀ ಗುರುದೇವ್.
ಸಂತ್ವಾ ಸಂಚಾಮಿ ಪ್ರಜಾಮಾಯುರ್ಧನಂಚ ದೀರ್ಘಮಾಯೋ.